ನಮ್ಮವ್ವನ ಅಂಗಡಿ ಕಳ್ಸಿದ್ರಿ, ಕೀ ಒಳಗಡೆ ಕುಂತು ಕುಂತು ಬೇಸರ ಆಗತ್ತಾ ಅಂದ್ಲ.
ಮಸ್ತ್ ಆಗ್ಯಾವ.
ಕಟ್ ಕಳ್ಸ್ಯಾರ
ನಾವು ಬಜ್ಜಿ ಏನ ಉದ್ದಿನ ಬ್ಯಾಳೆ ಬಜ್ಜಿ.
ಬಜ್ಜಿ ಬಜ್ಜಿಯಾ? ಹಾಂ, ಉದ್ದಿನ ಬ್ಯಾಳಿ ಬೇಕಾಗಿತ್ತು ರೀ. ಉದ್ದಿನ ವಾ ಏನು ಮಾಡಾಕತ್ತೇನ? ಗದ್ಲೈತೇನು ಅಂಗಡಿ? ಇಲ್ಲ, ಗದ್ಲಿ ಇರಲ್ಲ ಬಿಡು ಬೈ. ಹಿಂಗೆ ಬಂದ್ ಮಾಡಿ ಬಂದ್ ಮಾಡಿ ಚಾಲೂ ಮಾಡ್ತೀವಲ್ಲ, ಭಾಳ ಹೊಡ್ತು ಕುಂತಿರ್ತೈತಿ ಗಿರಾಕಿ. ಹ್ಞೂ
ಹೆಂಗೈತೆ ಬದ್ರಿ? ಹ್ಞೂ, ಚಲೋ ಐತಿಲ್ಲ. ಮಾನೆ ನೀ ಮಾಡಿದಂಗೆ ಚಲೋ ಐತೆ, ನೀ ಮಾಡ್ದಂಗೆ ಆಗಿಲ್ಲೋ ಹೆಂಗೆ? ಚಲೋ ಅದ ಬಾಧ ಏನಿಲ್ಲ ಅಷ್ಟೇ ನೀವೇ.
ಚಾ ತೋ, ಹುಷಾರ. ಹೋಗ್. ಇಪ್ಪತ್ತು ದಿನ ಅದು ಚಾ ಕುಡಿದು ತರ್ತಾರೆ ಈಗ ಫ್ರೀ ಇದ್ದ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದಿರಿ, ಮಸ್ತ್ ಅದೀವಿ. ಎಷ್ಟು ಹದಿನೈ ಒಂದು ಇಪ್ಪತ್ತು ದಿನದ ನಂತರ ನಮ್ಮ ಮನೆಯಿಂದ vlogs ಈಗ ಚಾಲೂ ಮಾಡತ್ತೀನಿ. ಬರ್ರಿ, ನಿನ್ನೆ ಊರಿಂದ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ನೋಡಿದ್ರಲ್ಲ ನೀವು, ಕರೆಕ್ಟ್ ಆರು ಗಂಟೆ ಆಗೈತ್ರಿ. ಯಾಕೆ ಹೊರಗಡೆ ಮಕ್ಕಳಕತ್ತಿಂದ ಬೇಗ ಎಚ್ಚರ ಆಗತೈತಿ. ಒಳಗಡೆ ಆದ್ರೆ ಕದಾಕೊಂಡ್ ಪದಾಕೊಂಡ್ ಮಕ್ಕಳದ ಮಾಡ್ತಿರ್ತೀವಿ. ಹೊರಗೆ ಮಕ್ಕಂಡ್ರೆ ಬೆಳಕು ಹರಿದು ಬಿಡ್ತೈತಲ್ಲ, ಎಬ್ಬಿಸಿ ಬಿಡ್ತೈತಿ ಅದು. ಹಂಗಾಗಿ ಆರು ಆರು ಗಂಟೆಗೆ ಐತ್ರಿ ನಾ ಎದ್ದಾಗ. ಎದ್ದೆಲ್ಲ ಕೆಲಸ ಎಲ್ಲ ಆಯ್ತು, ಈಗ ಸ್ನಾನ ಪೂಜೆ ಚಹಾ ಎಲ್ಲ ಆಗೈತಿ. ಈಗ ನಾಷ್ಟ ಮಾಡ್ಬೇಕ್ರಿ. ನಾಷ್ಟಕ್ಕೆ ನೋಡಿದ್ರಲ್ಲ, ಹೆಸ್ರು ಕಾಳು ದೋಸೆ ಇಲ್ಲ ಪಡ್ಡು ಎರಡ್ರಾಗ ಒಂದು ಮಾಡ್ತೀನಿ ರೀ. ಚಟ್ನಿಗೆ ನಮ್ಮ ತಮ್ಮ ಕೊಬ್ಬರಿ ಸಪ್ರೇಟ್ ಮಾಡ್ಕೊಡತ್ತೇನೆ, ಹಂಗಾಗಿ ಚಟ್ನಿ ಮಾಡಿ ಆಮೇಲೆ ಪಡ್ಡು ಮಾಡ್ತೀನಿ ರೀ. ಪಡ್ಡ ಮಾಡ್ತೀನಿ, ಪಡ್ಡು ಕೇಳತ್ತಾರ ಹುಡ್ರೆಲ್ಲ ಜಾಸ್ತಿ, ಪಡ್ಡ ಮಾಡ್ತೀನಿ. ಬರೀ ಇವತ್ತಿನ ರುಟೀನ್, ಇವತ್ತಿನ ಲಾಗ್ ಏನೆಲ್ಲ ಇರುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
ಸ್ನೇಹಿತರೆ, ಬೆಳಿಗ್ಗೆ ಲಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಎದ್ದು ಕೂಡ್ಲೇನ. ಯಾಕಂದ್ರೆ ಇಂಟ್ರೋ ತೊಗೊಳೋದು ಮರ್ತಿದ್ದೆ, ಹಾಗಾಗಿ ಇಂಟ್ರೋ ಆಮೇಲೆ ತೊಗೊಂಡಿದ್ದೆ, ಅದನ್ನ ಫಸ್ಟಿಗೆ ಹಾಕಿದೆ. ಏನಪ್ಪ ಅಂದ್ರೆ ಗಾ ಊರಿಂದ ಬಂದು ಎಲ್ಲರೂ ಫುಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟಿತ್ತು. ಬೆಳಿಗ್ಗೆ ಬೇಗ ಎಂಥ ಬೇಗ ಎಚ್ಚರ ಆಯ್ತಂದ್ರೆ ಆರು ಗಂಟೆಗೆ ಎದ್ದೆ. ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡೆ. ಇವರು ನಾವಿಷ್ಟು ಹೊರಗಡೆ ಮಕ್ಕೊಂಡಿದ್ವಲ್ಲ, ಹಾಗಾಗಿ ಹೊರಗಡೆದು ಇಲ್ಲಿ ಕಸ ಅನ್ನೋಕೆ ಯಾವುದಕ್ಕೂ ಅನುಕೂಲ ಇರಲಿಲ್ಲ. ನಾನೇನು ಮಾಡಿಕೊಂಡೆ, ಇದು ಹೊರಗಿಂದಷ್ಟೇ ಅಂದ್ಕೊಂಡು ಅಂಗಳ ಕಸ ಅಂದ್ಕೊಂಡು ರಂಗೋಲಿ ಹಾಕಿ ಆಮೇಲೆ ಒಳಗಡೆದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇದನ್ನ ಇವ್ರು ಎದ್ದ ಮೇಲೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಬಿಟ್ಟಿನಿ ರೀ. ಭಾಳ ಚಂದ ನಿದ್ದೆ ಆಯ್ತು. ಇನ್ನೇನು ಫಸ್ಟ್ ಟೈಮ್ ನಾವು ಹೊರಗಡೆ ಮಲ್ಕೊಂಡಿದ್ದು. ನಮ್ಮ ತನು ಎದ್ದು ಕೂತಿದ್ರು ಅಲ್ಲೇ. ನಾವು ಒಳಗಡೆ ಹೊರಗಡೆ ಹೋಗಿ ಕಸ ಅಂದು ರಂಗೋಲಿ ಹಾಕಿ ಬರೋ ಅಷ್ಟೊತ್ತಿಗೆ ಯಜಮಾನ್ರು ತನು ಒಳಗೆ ಮಕ್ಕೊಂಡಿದ್ರು, ನಾವು ಉಳ್ದೋರೆಲ್ಲ ಹೊರಗೆ ಮಕ್ಕೊಂಡಿದ್ವಿ.
ಏನಪ್ಪ ಅಂದರೆ ಅದು ಗಟ್ರ ದೊಡ್ಡದೈತಲ್ಲ ರೀ ನಮ್ಮ ಮನೆ ಮುಂದೆ, ಭಾಳ ಅಂದ್ರೆ ಭಾಳ ಸೊಳ್ಳೆ ಇದ್ವು. ಇನ್ನೇನು ಗಾಳಿ ನಿಜ ಚಲೋ ಐತೆ, ಆದರೆ ಭಾಳ ಸೊಳ್ಳೆ ಇದ್ವು. ಈಗ ಹೆಸ್ರು ಕಾಳು ನೆನೆ ಹಾಕಿದ್ರಿ ರಾತ್ರಿಗೆ ಪಡ್ಡು ಮಾಡ್ಬೇಕಂತೇಳಿ.
ಮನೆಯೊಳಗೆ ಲಾಗು ಇಪ್ಪತ್ತಿನ ನಂತರ ಇವತ್ತ ಫಸ್ಟ್ ರೀ. ಅಂಗಡಿ ಇವತ್ತು ಚಾಲು ಆಗೈತಿ. ನೋಡೋಣ ಅಂಗಡಿ ಕಡೆ ಹೆಂಗಿರ್ತಾವ ವಾತಾವರಣ ಅಂತೇಳಿ. ಲಾಂಗ್ ಗ್ಯಾಪ್ ಅಂದ್ರೆ ಈಗ ಮನೆ ಓಪನಿಂಗ್ ಆದ್ಮೇಲೆ ಲಾಂಗ್ ಗ್ಯಾಪ್ ಮಾಡಿದ್ದಿದ್ದಾರೆ ನಾವು ಐದಾರು ತಿಂಗಳದಾಗ. ಒಟ್ಟು ಅಲ್ಲಿವರೆಗೂ ಒಂದು ದಿನ ಭಾಳ ಅಂದ್ರೆ ಎರಡು ದಿನ ಬಂದ್ ಮಾಡ್ರು, ಮತ್ತೆ ತೆಗೆದ್ಬಿಟ್ರು ಅದು. ಇಪ್ಪತ್ತಿನ ಗಟ್ಟಲೆ ಗ್ಯಾಪ್ ಆಗಿದ್ದು ಇದ್ದ ಮನೆಗೆ ಬಂದು ಐದು ತಿಂಗಳ ಮುಗಿದ್ಮೇಲೆ ಹತ್ತತ್ರ ಆರು ತಿಂಗಳು ಮುಗಿಯಕ್ಕೆ ಬಂದೈತ್ರಿ. ಬರ್ರಿ ಏನೇನೆಲ್ಲ ಆಗುತ್ತಾ ನೋಡ್ರ ನೋಡೋಣ. ಇವತ್ತಿನ ಲಾಗಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಈಗ ಮೊದ್ಲು ಇವ್ರಿಗೆ ಇನ್ನೂ ಚಾ ಕೊಟ್ಟಿಲ್ಲ ರೀ, ಇವ್ರಿಗೆ ಚಾ ಕೊಡ್ತೀನಿ, ನಾನು ಚಾ ಕೊಡ್ತೀನಿ. ಚಾ ಕುಡ್ದು ಚಟ್ನಿ
ಮತ್ತೆ ಚಾ ಕುಡ್ದು ನಾಷ್ಟ ಮಾಡ್ತೀವಿ.
ಹಾಂ ಚಾ ಕುಡ್ದು ನಾಷ್ಟ ಮಾಡ್ತೀವಿ ಈಗ ನಾವು. ನಮ್ಮದು ಅಡುಗೆ ಮನೆ ಭಾಳ ಅಂದ್ರೆ ಭಾಳ ಕಷ್ಟಕರವಾಗೈತ್ರಿ vlogs ಮಾಡಾಕ. ಯಾಕಂದ್ರೆ ಹೊರಗಡೆಯಿಂದ ಬಿಸಿಲು ಬರುತ್ತಾ ಅಷ್ಟು ಕ್ಲಿಯರ್ ಇರಲ್ಲ, ಅಡ್ಜಸ್ಟ್ ಮಾಡ್ಕೊಂಡು. ಏ ಅಂಗಡಿ ಅಂಗಡಿದು ಕುಡಿತೀರ ಚಾ ಮನಿದು ಕುಡಿತೀರಾ?
ಹ್ಞೂ ಹಂಗೆ.
ಅಂಗಡಿ ಕುಡಿತೀರ ಅಂದ್ ವೇಟ್ ಮಾಡ್ರಿ, ಪಾಪ ತರ್ತಾನಂತ ಆಮೇಲೆ.
ಆ ಮನೆಯಿಂದ
ಸರಿ ನಡಿ.
ನಂಗೆ ರೆಡ್ ಕಪ್ನಾಗ ಕೆಂಪದ.
ಹ್ಞೂ ಸರಿ ಚಾ ತೋ, ಹುಷಾರ
ಹ್ಞೂ.
ಹೋಗ್ ಕುಂದ್ರ. ಇಲ್ಲ ನಾನು ಕುಡ್ದು ನಡಿಪ. ಅಯ್ಯೋ ಚಲ್ಗಿಲ್ಲ
ಚಾ ಚಾ ಚಾ.
ಕೂತ ಕೆಳಗೆ.
ಇಂದ ಚಾ.
ನಿನ್ ಚಾ ಅಲ್ಲಿ ಕೊಡ್ತೀನಿ ತಡಿ. ಹಾಂ ಕುಡಿ, ಅಲ್ಲಿ ಇಟ್ಟಿದ್ದು.
ಸ್ವಲ್ಪ ಆಗೈತೆ ಚಾ.
ಅದಕ್ಕೆ ಹೇಳಿದ್ದು ಸಿ ಸಿ ಬೇಕಂದ್ರೆ ಅಂಗಡಿ ಕೊಡ್ರಿ ಅಂತೇಳಿ. ಎಷ್ಟೋ ದಿನದ ಮೇಲೆ ನಮ್ಮ ಅಂಗಡಿ ಚಾ ಇವತ್ತು ಕುಡಿಯೋದ್ರಿ ನಾವು. ಇಪ್ಪತ್ತು ದಿನ ಅದು ಚಾ ಕುಡಿದು ತರ್ತಾರೆ, ಈಗ ಫ್ರೀ ಇದ್ದ ತರ್ತಾರೆ.
ನೀವು ಏನು ಮಾಡ್ಲಾಕತ್ತೀರಿ?
ನಾವು ಪಿ ತೊಳ್ದಿಯೇನೇ ಇವನ?
ಹಾಂ, ಯಾಕೆ?
ಇಷ್ಟು ನೀರಿಟ್ಟು ತೊಳ್ದಿಯಲ್ಲ, ಬಸಿ ಬೇಕಿಲ್ಲ?
ಹಾಂ, ಅಲ್ಲಿ ಬೀಳಕೊತ್ತ ಅದು ಕೊಬ್ಬರಿ ಒಂದೊಂದು.
ಹಾಂ ಹ್ಞೂ.
ಹಾಂ, ಸ್ವಲ್ಪ ನೋಡಿ ಸಮಾನ. ನೀವು ಏನು ಮಾಡ್ಲಕತ್ತೀರಿ? ಹಾಂ, ಆಟ ಆಡಕತ್ತೀರಿ? ಆರಾಮಾಗೈತಿ? ಜ್ವರ ಬಂದಿಲ್ರಿ?
ಈಗ ಸ್ನೇಹಿತರೆ, ನಾನು ನಾಷ್ಟಕ್ಕೆ ಹೆಸ್ರು ಕಾಳು ನೆನೆ ಹಾಕಿದ್ದೆ ರೀ, ಹಾಗಾಗಿ ಅದ್ರದ್ದು ಪಡ್ಡು ಮಾಡಿದೆ. ದೋಸೆ ಮಾಡ್ಬೇಕು ಅಂದ್ಕೊಂಡು ಇದ್ದೆ, ದೋಸೆನ ಮಾಡೇ ಮಾಡಿರ್ತೀನಿ ರೀ. ಪಡ್ಡು ಮಾಡೋದು ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಮಾ ಪಡ್ಡು ಮಾಡು ಅಂತಂದ್ರೆ ಯಜಮಾನ್ರು. ನಮ್ಮವ್ವನೂ ಮತ್ತು ನಮ್ಮ ತಮ್ಮನೂ ಇಷ್ಟಪಡ್ತಾರೆ ಹೆಸ್ರು ಕಾಳಿಂದ. ನಾನು ಮಾಡೋವಂಥ ರೆಸಿಪಿ ಒಳಗೆ ಇದನ್ನ ಭಾಳ ಇಷ್ಟಪಡ್ತಾರೆ, ಹಾಗಾಗಿ ಅವ್ರಿಗೆ ಇಷ್ಟ ಆಗಿದ್ದ ಮಾಡೋಣ ಅಂಥೇಳಿ ಹೆಸ್ರು ಕಾಳು ಪಡ್ಡು ಮಾಡಿದ್ರೆ ಇಷ್ಟಪಟ್ಟು ತಿಂದ್ರೆ ತಿನ್ಕೋತಾ ಏನದು ನ್ಯೂಸ್ ಹಚ್ಕೊಂತಾರೆ ಟಿ ವಿ ಚಾನಲ್ ಟಿ ವ್ಯಾಗ ನೋಡ್ಕೋತ. ನಮ್ಮವ್ವ ನಿಜ ಹೇಳ್ತೀನಿ, ಹೆಂಗಂದ್ರೆ ಸೋಫಾ ಸೋಫಾ ಬಿಟ್ಟು ಕೆಳಗೆ ಇಳಿ ಇಳಿದಿಲ್ಲ ರೀ, ಬರೀ ಸೋಫಾದ ಮೇಲೆ ಕುಂದ್ರಾಕಿ ಅಷ್ಟು ಇಷ್ಟಪಟ್ಬಿಟ್ಟಾಳ ಒಂದು ಸೋಫಾನ ಎಷ್ಟು ಮೆತ್ತಗದವು ಅಂಥೇಳಿ.
ಸ ಕುಂದ್ ಕುಂದುರುವ ಅಂತಂದೆ. ನೀವು ಈಗ ಒಂದು ಮನೆ ವಿಡಿಯೋಸ್ ಎಲ್ಲ ನೋಡ್ತಿರಲ್ಲ, ಇನ್ನು ನೋಡಿರಿ, ಒಂದು ಸ್ವಲ್ಪ ಕೆಳಗಿರೋದಿಲ್ಲ ನಮ್ಮ ಬರೀ ಅದ್ರ ಮೇಲೆ ಕುಂತಿರ್ತಾಳೆ. ಖುಷಿ ಆಯ್ತು, ಏನೋ ಒಂಥರ ಅವ್ರಿಗೆ ಖುಷಿ ಪಡಿಸಿದ್ನಲ್ಲ ಅಂತೇಳಿ ನನಗೂ ಭಾಳ ಏನೋ ಭಾಳ ತೃಪ್ತಿ ಆಯ್ತು. ಆಕೆ ಖುಷಿ ನೋಡಿ ನಂಗೆ ಭಾಳ ಖುಷಿ ಆಯ್ತು.
ಬೂಸ್ಟ್
ಭಾಳ ದಿನ ಮೇಲೆ ನಮ್ಮ ಅಂಗಡಿ ಚಾ ಕುಡಿಯತ್ತಾರೆ. ಬಿಸಿಲು ನೋಡ್ರಿ ಹೊರಗಡೆ. ಇದನ್ನ ಕಟ್ಟೀವಿ, ಇಷ್ಟು ಎಷ್ಟೊಂದು ಅನುಕೂಲ ಆಗೈತೆ. ಇಲ್ಲಾಂದ್ರೆ ಕಾಲು ಇಡಿಸ್ಕೊಡಲ್ಲ ಇಲ್ಲಿ. ಮೇಲೆ ಅದು ಆಸರೆ ಕಟ್ಟಿ ತಂದಿದ್ದೆಲ್ರಿ ಮೊನ್ನೆ, ಕಟ್ಟಕ್ಕಾಯ್ದಿಲ್ಲ. ಈಗ ನಮ್ಮ ತಮ್ಮ ಇದ್ನಂತೇಳಿ ಕಟ್ಟೀವಿ, ತಕ್ಕ ಮಟ್ಟಿಗೆ ಆಗೈತೆ ರೀ. ಅಷ್ಟು ಪರ್ಫೆಕ್ಟ್ ಆಗಿಲ್ಲ, ಯಾಕಂದ್ರೆ ಕಂಬ ಹೋಗೋದು ಹಾಕಿದ್ರೆ ನೀಟ್ ಆಗುತ್ತೆ ಅದು, ಇಲ್ಲ ನೀಟ್ ಆಗಲ್ಲ. ಇಲ್ಲಿ ನೋಡ್ರಿ ಹೆಂಗೆ ಇಳೆ ಬಿದ್ದೈತಿ, ಒಂದು ಸೈಡ್ ಹಿಂಗೆ ಬಿದ್ದೈತಿ, ಈ ಥರ ಆಗೈತಿ.
ಅಲ್ಲಿ ಚಲ್ತಿ.
ಏ ಹೊರಗಿನ ಲೈಟ್ ಆಸೆ ಇಲ್ಲಲ್ಲ ಅಪ್ಪಿ,
ಇದು ಬೂಸ್ಟ್ ಲೇಯಪ್ಪ.
ಏ ಚಲ್ತೈತ್ಲೇ, ಚಲ್ತೈತಿ.
ಅಲ್ಲೇ ನೋಡ್ಲ.
ಆರ್ತಾ ಲೈಟ್?
ಹಾ, ಇರತ್ತೆ.
ಹ್ಞೂ ಕೊಡು,
ಅಂಡ ಬೂಸ್ಟ್.
ನಿಂಗೆ ಬೂಸ್ಟ್ ಬೇಕು.
ಇದು ಬೂಸ್ಟ್.
ಬೇವ ಯವ್ವ ಇಲ್ಲಿ ಬಾ.
ನಮ್ಮ ತನುಗೆ ಸ್ವಲ್ಪ ನಿನ್ನೆಯಿಂದ ಆರಾಮಿಲ್ಲ, ಊರಿಗೆ ಬಂದಾಗಿಂದಾನ ನನಗೆ ಸ್ವಲ್ಪ ಏನದು ಲೂಸ್ ಮೋಷ ಲೂಸ್ ಮೋಷನ್ ಇದೆ ನೋಡಿರಿ, ವಾಮಿಟಿಂಗ್ ಆಗತೈತಿ. ಬಿಸಿಲಿಗೆ ಎಲ್ಲ ಮಕ್ಳಿಗೆ ಮಾಮೂಲಿ ಅದು ಗಟ್ಟಿ. ಹಾಗಾಗಿ ನೀನು ದವಾಖಾನೆಗೆ ಹೋಗಿ ತೋರ್ಸ್ಕೊಂಬಂದಾರೆ. ಅದು ಸುಂದಿರ್ತಲ್ಲ, ಜಾಸ್ತಿ ಆಟ ಆಡುವಲ್ಲ, ಒಂಥರ ಸುಸ್ತಾಗಿರ್ತಲ್ಲ, ಹಂಗಾಗಿ.
ಹೋಗಿ ಹಾಕ್ಕೊಂಬರ್ಕೊ ಹೋಗಿ ಸುಮ್ಮನೆ. ಎದ್ದೇಳು ಮಾಕ, ಎದ್ದೇಳೆ
ಇಷ್ಟ.
ಎದ್ದೇಳೆ, ಬೂಸ್ಟ್ ಹಾಕ್ತೀನಿ.
ಈಗ ಸ್ವಲ್ಪ ಎರಡು ಪಟ್ಟು ತಿಂದನ್ರಿ, ತಿಂದನ ಔಷಧಿ ಹಾಕೀನಿ. ನನಗೊಂದು ಕಂದ, ನನಗೊಂದು
ಕಪ್ಪೆ ವಾಟರ್ ಕೊಡು.
ಹಾಂ ತೊಂಬ, ಯಾವ್ದಾರು ಒಂದು ತೊಂಬ. ಈಗ ನೋಡ್ರಿ ಪಡ್ಡು ಮಾಡಕತ್ತೀನಿ ಯಜಮಾನ್ರಿಗೆ. ಈಗ ನಮ್ಮ ತಮ್ಮ ಹೋಗಿದ್ದ ಅಂಗಡಿ ಕಡೆ ಚಹಾ ತೊಂಬರಕ, ನಾ ಕೊಟ್ಟ ಕಳಿಸಿದ್ದೆಲ್ಲ ನೆನಪಾಗಿದ್ದೆಲ್ಲ, ಅದಕ್ಕೆ ಈಗ ಮಾಡಿ ಕೊಟ್ಟು ಕಳಿಸ್ತೀನಿ. ಚಹಾ ಕುಡಿದ್ವಿ, ನಮ್ಮದು ಎಲ್ಲ ನಾಷ್ಟ ಆಗೈತಿ. ಈಗ ಇವ್ರಿಗೆ ನಾಷ್ಟ ಕೊಟ್ರೆ ಜಾಕ ಹುಡ್ರಿಗೆಲ್ಲ ಜಾಕ ಮಚ್ಚಿ ಬಟ್ಟೆ ಒಗಿಬೇಕು. ಹೋಗೋದು ಮಧ್ಯಾಹ್ನ ಕಡೆಗಿದೆ ಪ್ಲ್ಯಾನ್ ಮಾಡ್ಬೇಕು ರೀ. ಪಡ್ಡು ಮಾತ್ರ ಸಖತ್ತಾಗಿದ್ದವು.
ಮಮ್ಮಿ, ಇಲ್ಲ, ಇದು ಒಳಗೆ ಇನ್ನೂ ಎಣ್ಣೆ ಐತೆ.
ಓಪ ಹಾಂ ಇರ್ಲಿ ಬಿಡು, ಅದು ಶಾಂತ ಆಯ್ತು ಬಿಡಿ, ಇರ್ಲಿ ಬಿಡು ಕಂದ. ಕೈ ಏನೋ ಮಾಡ್ಕೊಂಡು ಬಿಡು, ಬೆ ಆಟ ಆಡಬಾರ್ದು ಬೆಂಕಿ ಜೊತೆಗೆ. ವಾ ಏನು ಮಾಡಾಕತ್ತೇನ? ಹಾಂ ನಾನ ಕೊಟ್ಟಿದ್ದೆ ಆಕಿಗೆ. ಏ ಕೊಡಮ್ಮ.
ಕಣ್ಣು ಅದು ಸೈಡ್ ಬರ್ತಾವ.
ಪಡ್ಡಿ ಬಾಕ್ಸ್ ಹಾಕೇನ್ರಿ, ಇದ್ರಾಗ ಚಟ್ನಿ ಕಟ್ಟಿ. ಏ ತೋಪಿ ಕೊಟ್ಬ.
ಅಬ್ಬಾ ನೋಡ್ರಿ, ಹಲವು ದಿನಗಳ ನಂತರ ನಮ್ಮ ಅಂಗಡಿಗೆ ಬಂದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟಿದ್ವಿ, ಹಂಗೆ ಇದೆ ನೋಡ್ರಿ. ಆ ಬಾಜುದವ್ರು ಬಂದು ತಗಡ ಹಾಕೊಂಡಾರ. ಮೂಲೆ ಅದ ನೋಡ್ಲಿ.
ಹಿಂಗೈತ್ರಿ ಇದು. ನೀಟ್ ಲೆವೆಲ್ ಮಾಡ್ತೀನಿ ಈಗ ಇದನ್ನು. ನೋಡ್ರಿ, ಎಲ್ಲ ಬಂದು ಒಗಾತ್ ಮಾಡಿದ್ವಿ. ಫುಲ್ ಧೂಳನ ಧೂಳು ಇಟ್ಟಿತ್ತು, ಭಾಳ ಹೊಲ್ಸಾಟಾಗಿತ್ತು. ಎಲ್ಲ ಬಾಂಡೆ ಗಿಂಡೆ ತೊಳೆದ್ವಿ. ನಮ್ಮ ಹಳೆಯನ ಮಂಡಿ ಹೆಲ್ಪ್ ಮಾಡಿದ್ನು. ಇದು ಹಾಳಿ ಮೇಲೆ ಕಟ್ಕೊಂಡು ನೋಡ್ರಿ ಹಿಂಗೆ ಇಟ್ಟಾದ್ ನೋಡ್ರಿ. ಸಾಕ್ರಿ, ಅತಿ ಮಾಡಿದ್ರೆ ಇಲ್ಲಿ ಗಿರಾಕಿನ ಇಲ್ಲೇ ಗುಡ ಬಡಂಗೆ ಕುಂತ್ಬಿಡ್ತಾರ, ಹೋಗಂಗಿಲ್ಲ. ಹಂಗಾಗಿ ಸ್ವಲ್ಪ ನೆಳ್ಳಿಗೆ ಮಳೆ ಬಂದು ತೊಯ್ಲಾರ್ದಂಗೆ ಸಿಂಪಲ್ ಇಷ್ಟ ಆಗೈತೆ ನೋಡ್ರಿ.
ಹಾಗೆ ಅಂಗಡಿ ನೋಡಿದ್ರಲ್ಲ, ಆಪರಿ ಧೂಳಾಗಿತ್ತು. ಹಾಗಾಗಿ ಹೋಗಿ ಯಜಮಾನ್ರು ತೆಗಿತೀನಿ ಅಂತೇಳಿ ಮುಂಜಾನೆ ಹೋಗಿ ಕ್ಲೀನ್ ಮಾಡಿ ಬಂದರು. ನಮ್ಮ ತಮ್ಮನ ಹೋಗಿದ್ದ, ಹೆಲ್ಪ್ ಮಾಡ್ದೆ. ಆಪರಿ ಧೂಳಾಗಿತ್ತು ನೋಡ್ರಿ ಅದು. ಇಪ್ಪತ್ತು ದಿನ ಆಯ್ತು ಅಂಗಡಿ ಕ್ಲೋಸ್ ಮಾಡಿ, ಈಗ ರೀಓಪನ್ ಆಯಿತು. ಆಮೇಲೆ ಬಂದ್ರಿ ಮನೆಗೆ ಬಂದು ನಾನು ಅಡುಗೆಗೆ ಅನ್ನ ಅದನ್ನೆಲ್ಲ ಮಾಡಿಟ್ಟಿದ್ದೆ ಮಿಕ್ಕಿದ್ದು. ಇಲ್ಲ ಇವತ್ತು ಚಿಕನ್ ಮಾಡ್ತೀನಿ ಅಂತ ಚಿಕನ್ ಮಾಡಿದ್ರು ಯಜಮಾನ್ರು. ಮಾಡ್ರಿ ಚಿಕನ್ ನೋಡಾಗ ನೋಡಿದ್ರನ ತಿನ್ನೋರಿಗೆ ಬಾಯಿ ನೀರು ಬರ್ಬೋದು ಅನ್ಸುತ್ತೆ, ಅಷ್ಟು ಚಂದ ಕಾಣತೈತಿಲ್ಲ ರೀ ಅದು. ನಾನು ತಿನ್ನಲ್ಲ ಅಂದ್ರೆ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಚಂದ ಕಾಣತೈತೆ ರೀ. ಆ ಟೇಸ್ಟ್ನ ಹಂಗೆ ಇರುತ್ತೆ ಅನ್ಕೋತೀನಿ, ಹಾಗೆ ಮಾಡಿರ್ತಾರೆ. ಯಾವ ಅಡುಗೆ ಆದ್ರೂ ತೊಗೊಳ್ರಿ, ಎಲ್ಲದು ಫಸ್ಟ್ ಕ್ಲಾಸ್ ಮಾಡ್ತಾರೆ ಅವರು. ಯಾವುದು ಕೆಡಿಸ್ತಾರೆ ಹಾಳು ಮಾಡ್ತಾರೆ ಅನ್ನೋಂಗೆ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾರೆ. ಪರ್ಫೆಕ್ಟಾಗಿ ಮಾಡೋದನ್ನು ಮಾತ್ರ ಮಾಡೋದು ಅವ್ರು ಅಡುಗೆ ಮನೆಗೆಲ್ಲ. ಸುಮ್ಮನೆ ಯಾವುದೋ ಹೊಸದು ಎದಕ್ಕೆ ಕೈ ಹಾಕಕ್ಕೆ ಹೋಗಲ್ಲ. ಹಾಗಾಗಿ ನಮ್ಮವ್ವ, ನೀವೆಲ್ಲ ಅನ್ಬೋದು ಚಿಕನ್ ತಿನ್ನಲ್ಲಲ್ರಿ ನೀವು ಅಂತೇಳಿ. ನಿನ್ನೆ ಮೊನ್ನೆ ಒಮ್ಮೆ ತವ್ರ ಮನೆ ಮಾಡಿದಾಗ ಹೇಳಿದ್ದೆ, ಚಿಕನ್ ನಾನು ತಿನ್ನೋದಿಲ್ಲ ರೀ, ಮಿಕ್ಕಿದ್ದು ಮಿಕ್ಕಿದವರೆಲ್ಲ ತಿಂತಾರೆ ಮನ್ಯಾಗ. ಹಾಗಾಗಿ ನಮ್ಮವ್ವ ಮೇನಾಗಿ, ನಮ್ಮವ್ವಾಗ ಶುಗರ್ ಆದಾಗಿಂದನೂ ತಿನ್ನಾಕತ್ತಿಲ್ಲ ರೀ. ಅದಕ್ಕೂ ಮುಂಚೆ ಒಂದೇನು ತಿಂತಿದ್ದಿಲ್ಲ ನಮ್ಮವ್ವ. ಚಿಕನ್ ಅಂದ್ರೆ ಮೈ ನಡುಗಿಸ್ತಿದ್ಲು. ಆದರೆ ಈಗ ಯಾರೋ ಏನೋ ಹೇಳಿದಂತ, ನಿಮ್ಗೆ ಗೊತ್ತಿದ್ರೆ ಇದು ನಿಜಾನ ಅನ್ನೋದಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ನಾನ್ ವೆಜ್ಜನ್ನು ತಿನ್ನೋದ್ರಿಂದ ಶುಗರ್ ಏನೋ ಕಂಟ್ರೋಲ್ ಇರುತ್ತೆ ಅಂತ ಅಂತ ಹೇಳ್ಯಾರ. ಆವಾಗಿಂದ ನಮ್ಮವ್ವ ಹಂಗೆ ಮೆಲ್ಲಗೆ ತಿನ್ನೋದು ಕಲ್ತಾಳ್ರಿ. ಈಗ ಆರಾಮಾಗಿ ತಿಂತಾಳೆ. ಆಮೇಲೆ ಭಾಳ ಇಷ್ಟಪಡ್ತಾಳೆ ಮಾಡಿದ್ರೆ ಚಿಕನನ್ನು. ಹಾಗಾಗಿ ಅವ್ರ ಇಷ್ಟ ತಕ್ಕಂಗೆ ಮಾಡೋಣ ಅಂಥೇಳಿ ತಿನ್ಸೋಣ ಚಿಕನ್ ಅಂಥೇಳಿ ಮಾಡಿದ್ವಿ. ಮನ್ಯಾಗ ಈಗ ಕಡಿಮೆ ರೀ, ಯಾಕೆ ನಮ್ಮ ತಮ್ಮ ಅದಾನ ಅಂತೇಳಿ ಈಗ ಮಾಡಿತ್ತು ಮೊನ್ನೆ. ಅದು ಬಿಟ್ರೆ ತರ್ಸಲ್ಲ ಮಾಡಲ್ಲ ಅವರು, ಬರೀ ರೊಟ್ಟಿ ಪಲ್ಯ ಇಂಥದ್ದು ಊಟ ಮಾಡ್ತಾರೆ. ಅದಕ್ಕೆ ಹೇಗೂ ಇಷ್ಟಪಡ್ತಾರಲ್ಲ ಯಜಮಾನ್ರು ಚಲೋ ಮಾಡ್ತಾರೆ ಅಂತೇಳಿ ಗೊತ್ತಿತ್ತು, ಅದಕ್ಕೆ ಮಾಡೋಣ ತಗೋರಿ ಚಿಕನ್ ಅಂದು ಯಜಮಾನ್ರು ಬೇಗ ತೊಗೊಂಡು ಬಂದ್ರು ಎಲ್ಲನೂ ಅಂಗಡಿ ಕ್ಲೀನ್ ಮಾಡ್ಕೊಂಡು ನಮ್ಮ ತಮ್ಮ ಅವರು ಬಂದ ಕೂಡಲೇ ಮಾಡಿದ್ರು. ಈಗ ಎಲ್ಲರೂ ಸೇರಿ ಊಟ ಮಾಡಕತ್ತೀವಿ ನೋಡಿರಿ.
ಹೆಂಗೈತೆ ಬದ್ರಿ? ಹ್ಞೂ ಚಲೋ ಐತಿಲ್ಲ ಮಾನೆ, ನೀ ಮಾಡಿಕನ್ ಚಲೋ ಐತೆ, ನೀ ಮಾಡ್ದಂಗೆ ಆಗಿಲ್ಲೋ ಹೆಂಗೆ?
ಚಲೋ ಐತಲ್ಲ.
ಚಲೋ ಅದ ಬಾಧ ಏನಿಲ್ಲ ಅಷ್ಟೇ, ನೀವೇನು ಹಾಕಿದ ಅಷ್ಟೇ ಹಾಕಿನಿ.
ಅದ ಭಾಳ ಆಯ್ತು, ಚಲೋ ಆಯ್ತು.
ಸ್ವಲ್ಪ ಡಿಫ್ರೆಂಟ್ ಅಂದ್ರೆ ಮೊಸರು ಹಾಕಿನ ಅಷ್ಟೆ. ಹ್ಞೂ ಹ್ಞೂ ಮೊಸರು ಹಾಕಿದ್ರೆ ಭಾರಿ ಆಗುತ್ತೆ. ಕೊಬ್ಬರಿ ಹಾಕೋ ಬದಲು ಮೊಸರು ಹಾಕಿ ಮಾಡ್ತಾರೆ, ನಾ ಕೊಬ್ಬರಿ ಮೊಸರು ಕೊಬ್ಬರಿ ಎರಡು ಹಾಕಿ ಮಾಡೀನಿ ಅಂದ್ರೆ ಚಲೋ ಆಗತ್ತೆ. ನೋಡ್ರಿ ಈಗ ಮಸ ಮಸಾಲೆ ಮಜ್ಜಿಗೆ ಮಾಡಿ ನಮ್ಮ ಮನ್ಯಾಗ. ಇದು ನಂದಿನಿ ಅಲ್ಲಿ ಮೊಸರು ತೊಗೊಂಬಂದಿದ್ವಿ, ನಂದಿನಿ ಮೊಸರು ಪ್ಯಾಕೆಟ್ ಬರ್ತಾರೆ ಅರ್ಧ ಲೀಟ್ರ್. ಗಡಿಗೆ ಭಾರಿ ಆಗ್ಯಾವ ನೋಡ್ರಿ. ನಮ್ಮ ಹೆಂಡತಿ ನಮ್ಮ ಅಕ್ಕಾರ ಏನಂತಾರೆ ಕೊಡು ಅಂತ ಕಂಟಿನ್ಯೂ ಅಕ್ಕ ಐಡಿ ಸ್ಪೆಷಲ್ ಮನೆ ಒಂದು ಮಜ್ಜಿಗೆ ಪ್ಯಾಕೆಟ್ ತೊಗೊಂಡಿದ್ದು ಬರ್ರಿ ಹದಿನೈದು ರೂಪಾಯಿ. ಏನೇನಿಲ್ಲ ಅವನು ನೀರು
ಹೋಗಿ.
ಹಿಡಿಯ ಪಟ್ಟ ರಿಸಲ್ಟ್ ನಿಲ್ಸಿ.
ಮಸ್ತ್
ಮಸ್ತಾಗ್ಯಾವ.
ಒಂದು ಇದು ಲಸ್ಸಿ ತೆಗೆದು ಬಿಡ್ರಿ, ಮಜ್ಜಿಗೆ ಮಸಾಲ ಮಜ್ಜಿಗೆಯಲ್ಲಿ ಸಖತ್ತಾಗಿ ಕೈ ರುಚಿ.
ಹ್ಮ್ ಹೆಂಗೈತಿ ಕರಿಚಿ ಕಡಿಲ್ಲ ಕೊಟ್ಟೆನ ಸ್ವಲ್ಪ ಚಮಚ ಹೆಂಗ.
ಹಂಗ್ಯಾಂಗ ಸಿಡಿಸ್ತೀವಿ ಒಳ ಬಳ ಮಸ್ತ್.
ಹ್ಮ್ ಅದ ಕಡ್ದಂಗ ಆಗುತ್ತೆ. ಬಿಸಿಲಾಗ ಫುಲ್ ಕೋಲ್ಡ್ ಮೊಸರು ತೊಗೊಂಬಂದಿದ್ನಿ, ಸಖತ್ತಾಗ್ಯಾವ, ಮಸ್ತ್ ಆಗ್ಯಾವ ನೋಡ್ರಿ.
ಸಖತ್ತಾಗ್ಯಾವ.
ಇಷ್ಟ ಖುಷಿ ಅದ ಯಾಕಂತಂದ್ರ ಅದಕ್ಕೆ ಎಲ್ಲ ಕೈ ಮನೆ ಹಸಿ ಮೆಣಸಿನ್ಕಾಯಿ ಕರಿಬೇವು ಜೀರಿಗೆ ಎಲ್ಲ ಕುಟ್ಟಿ ಮಾಡಿ ಕೊತ್ತಂಬರಿ ಸಣ್ಣ ಹಚ್ಚಿದ್ವಿ. ಹ್ಮ್ ನೋಡ್ರಿ ತನಗ ಜ್ವರ ಬಂದು ಆರಾಮಿಲ್ಲ, ದವಾಖಾನೆಗೆ ಕರ್ಕೊಂಬಂದ್ವಿ. ಅವ್ರ ಮಾಮ ನಾನು ಸಡನ್ಲಿ ಬಂದವ್ರು ಅಲ್ಲಿಂದ ಊರಿಂದ ಆರಾಮದಾನ. ಇನ್ನು ರಾತ್ರಿಯಿಂದ ಜ್ವರ ವಾಮಿಟ್ ಜೋರದ, ಯಾವುದಕ್ಕೊಂದ್ಸಲ ತೋರ್ಸ್ಕೊಂಡ್ರೆ ಆತಂತೇಳಿ ಬಂದೆ ನೋಡ್ರಿ. ಗೊತ್ತೈತಲ್ರಿ ನಮ್ಮ ಸಂಜೀವಿನಿ ಶಂಕರ್ ಪಾಟೀಲ್ ದವಾಖಾನೆ ಬಂದೀವ್ರಿ.
ನೋಡ್ರಿ ಆರು ಹದಿನೈದು ಐತಿ. ಸತ್ಯ ಸೀರಿಯಲ್ ಹಚ್ಕೊಂಡು ನೋಡಾಕತ್ತಿದ್ವಿ. ನಮ್ಮವ್ವನ ಅಂಗಡಿ ಕಳ್ಸಿದ್ರಿ, ಕೀ ಒಳಗಡೆ ಕುಂತು ಕುಂತು ಬ್ಯಾಸರ ಆಗತ್ತಾ ಅನ್ಲ, ಅದಕ್ಕೆ ಅಂಗಡಿ ಕಡೆ ಹೋಗಿ ಬಾ ಅಂತ ಹೇಳಿದ್ರಿ. ನಮ್ಮ ಅಂಗಡಿ ಕಡೆ ಹೋಗಿ ಬಂದ್ಲು. ಏನು ಏನು ಕಡೆ ಕಳ್ಸ್ಯಾರ?
ಇವು ಬಜ್ಜಿ ಏನೋ ಉದ್ದಿನ ಬ್ಯಾಳಿ ಬಜ್ಜಿ.
ಬಜ್ಜಿ ಬಜ್ಜಿಯಾ? ಹಾಂ, ಉದ್ದಿನ ಬ್ಯಾಳೆ ಬೇಕಾಗಿತ್ತು ರೀ. ಉದ್ದಿನ ಬ್ಯಾಳೆ ಇದೆ, ಬಜ್ಜಿ ಉಜ್ಜಿ ಉದ್ದಿನ ಬ್ಯಾಳೆ ಉದ್ದಿನ ಬ್ಯಾಳೆ ಬೇಕು ನಾಳೆ ದೋಸೆಗೆ. ಸ್ನ್ಯಾಕ್ಸ್ ಕೊಟ್ಟು ಕಳ್ಸ್ಯಾರ.
ಹ್ಞೂ.
ಬಾ ಚಾ ಮನೆ ಮಾಡಿದ್ರಿ ನಾ ಈಗ ನಮ್ಮ ಹೋಗಿ ಬೆಲ್ಲದ್ದು. ನಮ್ಮ ತನು ಮಕ್ಕೊಂಡಿತ್ತು, ಈಗ ಎದ್ದೈತಿ ಜಸ್ತಿ ಎತ್ತು ನಾವು ಸ್ನ್ಯಾಕ್ಸು ತಿನ್ನನ್ರಿ ಈಗ. ಸರಿ ಸರಿ, ಅವ್ನಿಗೆ ಶಡು ಐತೆ ಸರಿ, ಅವ್ನಿಗೆ ಅಳಿಸ್ಬೇಡ್ರಿ. ಹಾಂ, ಜಗಳ ನೋಡ್ರಿ ಪಾಪ, ಹತ್ಕೋತಾರ ಮಕ್ಕೊಂಡೈತಿ, ಹತ್ಕೊಂತಾನೆ ಹೇಳಾಕತೈತಿ.
ಆಗ್ಲಿ.
ನೋಡ್ರಿ. ಸರಿ
ಯವ್ವ.
ತಿನ್ನಂತಾರೆ ಹಾಕ್ಕೊಡ್ತೀನಿ.
ತೆಲ್ಲದೀದ್ಯಾ?
ಯಾಕೆ ಸುಸ್ತಾತನ ಹತ್ತಿ ಇಳೋದು?
ಇಂಥದ್ದು ಹೋಗಿ ಏನೋ ಅನ್ಸಂಗಿಲ್ಲ.
ಬರುವಾಗ ಗುಡ್ಡಾಗತ್ತಲ್ಲ, ಕೈಕಾಲಂದು ನರ ಬಿಡ್ತಾವೆ, ಆಟ ಅಡ್ಡಾಡ್ಕೊತ ಇರ್ಬೇಕು.
ಏನ್
ಗದ್ಲೈತನ ಹಂಗೆ? ಇಲ್ಲ, ಗದ್ಲಿ ಇರಲ್ಲ ಬಿಡು ಬೈ. ಹಿಂಗೆ ಬಂದ್ ಮಾಡಿ ಬಂದ್ ಮಾಡಿ ಚಾಲು ಮಾಡ್ತೀವಲ್ಲ, ಭಾಳ ಹೊಡ್ತು ಕುಂತಿರ್ತೈತಿ ಗಿರಾಕಿ. ಹ್ಞೂ
ಬಜ್ಜಿ, ಮಿರ್ಚಿ ಬಜ್ಜಿ ಮತ್ತು ಗೋಲ್ ಬಜ್ಜಿ ಎರಡನ್ನೂ ಕೊಟ್ಟು ಕಳ್ಸಿದ್ರಿ. ನಾನೇನು ಹೇಳಿದ್ದಿಲ್ಲ, ನಮ್ಮವ್ವ ಅಲ್ಲೇ ಸ್ವಲ್ಪ ಚಹಾ ಕುಡ್ಕೊಂಡು ಬರೋಕೆ ಹಂಗೆ ನೋಡ್ಕೊಂಬರಕ್ಕೆ ಹೋಗಿದ್ಲು, ಕೊಟ್ಟು ಕಳ್ಸಿದ್ರು ಸ್ನ್ಯಾಕ್ಸ್ ತಿನ್ನಿರಿ ಅಂತೇಳಿ. ಖುಷಿ ಆದ್ರೆ ತನು ಮನನು. ನಾವು ಮಧ್ಯಾಹ್ನ ನಾನು ಅನ್ನ ಮೊಸರು ಅಷ್ಟೇ ಉಂಡಿದ್ರಿ, ಚಿಕನ್ ಮಾಡಿದ್ದಲ್ಲ ಊಟ, ಹಾಗಾಗಿ ತಿಂದ್ವಿ. ಮಸ್ತಾಗಿ ಸ್ನ್ಯಾಕ್ಸ್ ಮಾಡಿದ್ವಿ. ಮನ್ಯಾಗ ಸ್ವಲ್ಪ ಚಹಾ ಮಾಡಿದ್ದೆ ನಾನು ಬೆಲ್ಲದ್ದು, ಮತ್ತು ಸ್ವಲ್ಪ ತೊಗೊಂಬಂದಿದ್ರು ಶುಗರ್ಲೆಸ್, ಅದನ್ನು ಕುಡಿದ್ವಿ.
ಸರಿಗಿರಲ್ಲ ಒಟ್ಟು ಒಳಗಿದ್ದು.
ಏ ಅವೆಲ್ಲ ಒಳಗೆ ಹೋಗೋದು ರೀ, ಮ್ಯಾಕ್ ಹೋಗೋದಿತ್ತ.
ಏ
ಹಳೆ ಕರ್ಕೊಂಡಾರ ಮತ್ತೆ ಹಳ್ಳಿ ಅವ್ರದ್ದು.
ಹ್ಞೂ ಕುಂದ್ರಿ ಬರ್ರಿ, ಕುಂದ್ರ ಬರ್ರಿ.
ಏನು ಮಾಡ್ಬೇಕ್ರಿ ನೋಡ್ಬಾರ್ದ ಏನಂತ.
ನೋಡ್ರಿ ಸಕ್ರಿ ಪಕ್ರಿ ನಾವು ತರಾಕತ್ತೀವಿ ಈಗೆಲ್ಲ ಅಡ್ಡಾಡಿ ಅಡ್ಡಾಡಿ ಸಕ್ರಿ ಅದು ಇದು ಏನ್ರ ಬೇಕಂದ್ರೆ ಅಡ್ಡಾಡಿ ಓಡಾಡ್ತಾರೋರು ತಿಂದ್ರಿ.
ಹೌದು ಹೌದು. ಹಾಂ ಹಾಂ. ಆಗೈತ್ರಿ ನಮ್ಗೆ.
ಕಾಲ್ ಮರ್ದೆ
ಕುಂದ್ರಿಸಿದಂಗೆ ಆಗೈತ್ರಿ ನಮ್ಗೆ ಈಗ. ಅಡ್ಡಾಡಿ ಬಡ್ಡಾಡಿ.
ನಮ್ಮ ಬೆಸ್ಟ್ ಫ್ರೆಂಡ್ ರೀ. ಏನು ಮಾಡ್ಬೇಕು, ಬಿಟ್ಟು ಊರಿಗೆ ಹೋಗಿದ್ವಿ. ಆಮೇಲೆ ಅವ್ರಿಗೆ ಸ್ವಲ್ಪ ಕಾಲ ತೊಡಕದಂಗಾಗಿ ಭಾಳ ದವಾಖಾನೆ ಅಡ್ಡಾಕತ್ತಾರ.
ಈಗ ನೋಡ್ರಿ ಟೈಮ್ ಆಗೈತಿ ಹನ್ನೊಂದು ಗಂಟೆ ಆಗೋಕೆ ಬಂತು, ಪೌಣೆ ಹನ್ನೊಂದು ಆಗೈತಿ. ಊಟ ಎಲ್ಲ ಆಯಿತು. ಇವ್ರು ಅಲ್ಲೇ ಊಟ ಮಾಡಿ ಅಲ್ಲೊಬ್ರು ಅಲ್ಲೊಬ್ರು ಮಕ್ಕೊಂಡಾರ. ಅದೇ ಇಲ್ಲೇ ಹಾಲೇ ಮಕ್ಕೊಂಡಾಡ್ರಿ ಆಟ ಆಡ್ಕೊತ. ನಮ್ಮ ತ ಇಲ್ಲಿ ರೂಮ್ನ್ಯಾಗ ಮಕ್ಕೊಂಡಾನ. ಯಾರಿಗೆ ಇಬ್ರಿಗೆ ಹಾಸಿಗೆ ಇಲ್ಲಿ ಇವ್ರಿಗೆ. ಇವನು ಇಲ್ಲಿ ಕಾಟ ಮೇಲೆ ಬಂದು ಮಕ್ಕೊಂಡಾನ ಆಟ ಆಡ್ಕೊತ. ಇವನ್ ಜಾಗ ಇದ್ದಾರೆ ಮನ್ವಿ ತಂದು. ಈಗ ನಾವು ಯಜಮಾನ್ರು ಸ್ವಲ್ಪ ವಿಡಿಯೋ ಏನೋ ಎಡಿಟ್ ಅದು ಇದು ಮಾಡಾಕತ್ತಿದ್ರು. ನಾನು ರಾತ್ರಿ ಬಂಡೆ ಎಲ್ಲ ಬೆಳಗ್ಗೆ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡೀನಿ. ಈಗೇನಪ್ಪ ಅಂದ್ರೆ ನಾಳೆ ನಾಷ್ಟಕ್ಕೆ ದೋಸೆಗೆ ಹಾಕಿದ್ರೆ ಅಕ್ಕಿ ನೆನೆಸಿಟ್ಟಿದ್ದೆ, ರುಬ್ಬಾಕತ್ತೀನಿ ನೋಡಿ. ಈಗ ಇಷ್ಟು ರುಬ್ಬಿಟ್ಟು ಮಕ್ಕೋಬೇಕ್ರಿ. ನಡ ನೋವಾಗತೈತಿ ಸಿಕ್ಕಾಪಟ್ಟೆ. ಕೆಲಸ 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 ಮಾಡಿ ಮಾಡಿ ಊರಾಗ ಸ್ವಲ್ಪ ರೆಸ್ಟ್ ಒಳಗಿದ್ದೆ, ಇಲ್ಲಿ ಬಂದು ಮತ್ತೆ ಚಲೋ ಅಲ್ರಿ, ಬೆನ್ನು ಜಾಸ್ತಿ ಬಂದ್ಬಿಟ್ಟೈತಿ, ಬಿಟ್ಟು ಬಿಟ್ಟು ಮಾಡ್ತೀವಲ್ಲ ಅವಾಗ. ಓಕೆ, ಬೇಗ ರುಬ್ತೀನಿ ರೀ, ಮುಗಿಸ್ತೀನಿ ಮೊದ್ಲು, ತಡ ಏನು ಮಾಡೋದಿಲ್ಲ. ಅಲ್ಲಿ ಹೊರಗಡೆ ಹಾಸಿವಿ, ಅಲ್ಲೇ ಮಕ್ಕೋತೀವಿ ಇವತ್ತು. ತನು ನಡು ಎದ್ದು ಎದ್ದು ಬರ್ತಾನೆ ರೀ, ನಾ ಎಲ್ಲಿರ್ತೀನಿ ಅಲ್ಲಿ, ನಾ ಏನಾದ್ರು ಹೊರಗೆ ಮಕ್ಕೊಂಡು ಇಲ್ಲಿ ಬರ್ತಾನೆ, ರೂಮ್ನಾಗ ಇದ್ರೆ ರೂಮಿಗೆ ಬರ್ತಾನೆ. ಹಾಗಾಗಿ ಹಾಕಿದೇನೆ ಸರಿ.